Hi everyone, welcome to Sanavi Exam ಅಕಾಡೆಮಿಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಈ ದಿನ ನಾವು ಈ ಒಂದು GK question with ಎಕ್ಸ್ಪ್ಲನೇಷನ್ನ ನೋಡ್ತಾ ಹೋಗೋಣ. ಆಲ್ರೆಡಿ ಹಲವಾರು GK ಕ್ವಶನ್ಸ್ಗಳನ್ನ ವಿತ್ ಎಕ್ಸ್ಪ್ಲನೇಷನ್ ಮಾಡ್ತಾ ಹೋಗಿದ್ದೀನಿ. ಸೊ ಈ ಕ್ವಶನ್ ಇವತ್ತು ಇನ್ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗೋಣ. ಓಕೆ, ಒಂದು ಕ್ವಶನಿಂದ ಹಲವಾರು ಆನ್ಸರ್ಸ್ ನಮಗೆ ಏನಾಗುತ್ತೆ ಗೊತ್ತಾಗ್ತಾ ಹೋಗುತ್ತೆ. ಸೊ ಆ ಬೇಸ್ ಮೇಲೆ GK question with explanation ಮಾಡ್ತಾಯಿದ್ದೀನಿ. ಸೊ ಈ ಕ್ವಶನ್ ಏನಿದೆ, ಇತ್ತೀಚೆಗೆ ಸರ್ವೋಚ್ಚ ನ್ಯಾಯಾಲಯ 1955ರ ನಾಗರಿಕತ್ವ ಕಾಯ್ದೆಯ ನಿಯಮಗಳನ್ನು ಏನು ಮಾಡಿದೆ, ಸಮರ್ಥಿಸಿದೆ. ಅದೇನು ಸಮರ್ಥಿಸಿದೆ ಅಂದರೆ, ಸರ್ವೋಚ್ಚ ನ್ಯಾಯಾಲಯವು 1955ರ ನಾಗರಿಕತ್ವ ಕಾಯ್ದೆ RA ನಿಯಮವನ್ನು ಎತ್ತಿ ಹಿಡಿದಿದೆ. 2, ಬಾಂಗ್ಲಾದೇಶದಿಂದ ಜನವರಿ 1, 1966ರ ಪೂರ್ವದಲ್ಲಿ ಅಸ್ಸಾಂ ರಾಜ್ಯಕ್ಕೆ ಬಂದವರನ್ನು ಭಾರತ ನಾಗರಿಕರೆಂದು ಸರ್ವೋಚ್ಚ ನ್ಯಾಯಾಲಯ ತನ್ನ ತೀರ್ಮಾನದಲ್ಲಿ ಎತ್ತಿ ಹಿಡಿದಿದೆ. 3, 1955ರ ನಾಗರಿಕತ್ವ ಕಾಯ್ದೆ ಕಲಂ RA ಅಡಿಯಲ್ಲಿ ಜನವರಿ 1, 1966ರ ಪೂರ್ವದಲ್ಲಿ ನೇಪಾಳದಿಂದ ಪಶ್ಚಿಮ ಬಂಗಾಳಕ್ಕೆ ಬಂದವರನ್ನು ಭಾರತ ನಾಗರಿಕರೆಂದು ಪರಿಗಣಿಸಲು ಅವಕಾಶ ನೀಡಿದೆ ಅಂಥೇಳಿ. ಈ ಮೂರು ಸ್ಟೇಟ್ಮೆಂಟ್ ಜೊತೆಗೆ ಈ ಮೇಲಿನ ಎಲ್ಲವೂ ಸಹ ಹೌದಂತ ಹೇಳುತ್ತೆ. ಇದರಲ್ಲಿ ಆಪ್ಷನ್ಸ್ ಕೊಟ್ಟಿದ್ದಾನೆ. ಏನು, 1 ಮಾತ್ರ, 2 ಮಾತ್ರ, 1 ಮತ್ತು 2 ಮಾತ್ರ, 4 ಮಾತ್ರ. ಓಕೆ, ಇದರಲ್ಲಿ ಆನ್ಸರ್ ಯಾವುದು ಅಂತ ನಾವು ಇನ್ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಓಕೆ, ಇದಕ್ಕೇನು ಆನ್ಸರ್ ಆಗುತ್ತೆ ಅನ್ನೋದನ್ನು ಇನ್ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಓಕೆ, ಆನ್ಸರ್ ಏನು ಅನ್ನೋದನ್ನು, ಓಕೆ, ಆನ್ಸರ್ ಏನಂತ ನೋಡ್ತಾ ಹೋಗೋಣ. ಇತ್ತೀಚೆಗೆ ಸರ್ವೋಚ್ಚ ನ್ಯಾಯಾಲಯ 1955ರ ನಾಗರಿಕತ್ವ ಕಾಯ್ದೆಯ ನಿಯಮಗಳ ಕುರಿತು ನ್ಯಾಯಾಲಯದ ಸಮರ್ಥನೆ ಏನಿದೆ ಅಂತ ನಾವೀಗ ನೋಡ್ತಾ ಹೋಗೋಣ.
ಕಳೆದ ಕೆಲವು ಸಮಯದಿಂದ ಭಾರತದ ಸರ್ವೋಚ್ಚ ನ್ಯಾಯಾಲಯವು 1955ರ ನಾಗರಿಕತ್ವ ಕಾಯ್ದೆಯ ವಿವಿಧ ನಿಯಮಗಳಿಗೆ ಸಂಬಂಧಿಸಿದಂತೆ ಹಲವಾರು ಪ್ರಕರಣಗಳಲ್ಲಿ ತನ್ನ ನಿಲುವನ್ನು ವ್ಯಕ್ತಪಡಿಸಿದೆ ಮತ್ತು ಕೆಲವು ಪ್ರಮುಖ ತೀರ್ಪುಗಳನ್ನು ನೀಡಿದೆ. ಈ ಕಾಯ್ದೆಯು ಭಾರತೀಯ ಪೌರತ್ವವನ್ನು ಯಾರು ಪಡೆಯಬಹುದು ಮತ್ತು ಹೇಗೆ ಪಡೆಯಬಹುದು ಎಂಬುದನ್ನು ನಿಯಂತ್ರಿಸುತ್ತದೆ. ಇತ್ತೀಚಿನ ದಿನಗಳಲ್ಲಿ ಸರ್ವೋಚ್ಚ ನ್ಯಾಯಾಲಯದ ಗಮನವು ಮುಖ್ಯವಾಗಿ ಪೌರತ್ವ ತಿದ್ದುಪಡಿ ಕಾಯ್ದೆ CAA 2019ರ ಸಾಂವಿಧಾನಿಕತೆಯನ್ನು ಪ್ರಶ್ನಿಸಿ ಸಲ್ಲಿಸಲಾದ ಅರ್ಜಿಗಳ ಮೇಲೆ ಕೇಂದ್ರೀಕೃತವಾಗಿದೆ. CAA 1955ರ ಕಾಯ್ದೆಗೆ ತಿದ್ದುಪಡಿ ತರುತ್ತದೆ. ಇದು ಪಾಕಿಸ್ತಾನ, ಬಾಂಗ್ಲಾದೇಶ ಮತ್ತು ಅಫ್ಘಾನಿಸ್ತಾನದಿಂದ ಬಂದಿರುವ ಹಿಂದೂ, ಸಿಖ್, ಬೌದ್ಧ, ಜೈನ, ಪಾರ್ಸಿ ಮತ್ತು ಕ್ರಿಶ್ಚಿಯನ್ ಸಮುದಾಯಗಳ ವಲಸಿಗರಿಗೆ ಪೌರತ್ವ ನೀಡಲು ಅನುಕೂಲ ಮಾಡಿಕೊಡುತ್ತದೆ. ಈ ತಿದ್ದುಪಡಿಯು ಧರ್ಮದ ಆಧಾರದ ಮೇಲೆ ತಾರತಮ್ಯ ಮಾಡುತ್ತದೆ ಮತ್ತು ಸಂವಿಧಾನದ 14ನೇ ವಿಧಿಯನ್ನು ಉಲ್ಲಂಘಿಸುತ್ತದೆ ಎಂದು ಆರೋಪಿಸಲಾಗಿದೆ.
ಈ ವಿಷಯದಲ್ಲಿ ನ್ಯಾಯಾಲಯವು ಇನ್ನೂ ಅಂತಿಮ ತೀರ್ಪು ನೀಡಿಲ್ಲ, ಆದರೆ ಈ ಕೆಳಗಿನ ಕೆಲವು ಪ್ರಮುಖ ಬೆಳವಣಿಗೆಗಳು ನಡೆದಿವೆ. ಅರ್ಜಿಗಳ ವಿಚಾರಣೆ. ಸರ್ವೋಚ್ಚ ನ್ಯಾಯಾಲಯವು ಸಿಎಎಯ ಸಾಂವಿಧಾನಿಕತೆಯನ್ನು ಪ್ರಶ್ನಿಸಿ ಸಲ್ಲಿಸಲಾಗಿರುವ 200ಕ್ಕೂ ಹೆಚ್ಚು ಅರ್ಜಿಗಳನ್ನು ವಿಚಾರಣೆ ನಡೆಸುತ್ತಿದೆ. ಕೇಂದ್ರ ಸರ್ಕಾರದ ಸಮರ್ಥನೆ. ಕೇಂದ್ರ ಸರ್ಕಾರವು ಸಿಎಎಯನ್ನು ಸಮರ್ಥಿಸಿಕೊಂಡಿದೆ. ಇದು ಕಿರುಕುಳಕ್ಕೊಳಗಾದ ಅಲ್ಪಸಂಖ್ಯಾತರಿಗೆ ರಕ್ಷಣೆ ನೀಡುವ ಗುರಿಯನ್ನು ಹೊಂದಿದೆ ಮತ್ತು ಇದು ಯಾವುದೇ ಭಾರತೀಯ ನಾಗರಿಕರ ಪೌರತ್ವವನ್ನು ಕಸಿದುಕೊಳ್ಳುವುದಿಲ್ಲ ಎಂದು ವಾದಿಸಿದೆ. ಕಾರ್ಯಾಚರಣೆಗೆ ತಡೆ ನೀಡಲು ನಿರಾಕರಣೆ. ಸರ್ವೋಚ್ಚ ನ್ಯಾಯಾಲಯವು ಸಿಎಎಯ ಕಾರ್ಯಾಚರಣೆಗೆ ತಡೆ ನೀಡಲು ನಿರಾಕರಿಸಿದೆ, ಆದರೆ ಈ ವಿಷಯದ ಬಗ್ಗೆ ವಿವರವಾದ ವಿಚಾರಣೆಯ ಅಗತ್ಯವಿದೆ ಎಂದು ಹೇಳಿದೆ. ನಿಯಮಗಳ ರಚನೆ. ಸಿಎಎಯ ಅಡಿಯಲ್ಲಿ ಪೌರತ್ವ ನೀಡುವ ನಿಯಮಗಳನ್ನು ಕೇಂದ್ರ ಸರ್ಕಾರವು ಇತ್ತೀಚೆಗೆ ಅಧಿಸೂಚಿಸಿದೆ. ಈ ನಿಯಮಗಳ ಕುರಿತಾಗಿಯೂ ನ್ಯಾಯಾಲಯದಲ್ಲಿ ಪ್ರಶ್ನೆಗಳು ಉದ್ಭವಿಸಬಹುದು. 1955ರ ಕಾಯ್ದೆಯ ಮೂಲ ನಿಯಮಗಳಿಗೆ ಸಂಬಂಧಿಸಿದಂತೆ ಅಕ್ರಮ ವಲಸಿಗರನ್ನು ಗುರುತಿಸುವುದು, ಅವರನ್ನು ಬಂಧನದಲ್ಲಿಡುವುದು ಮತ್ತು ಗಡೀಪಾರು ಮಾಡುವ ವಿಷಯಗಳಲ್ಲಿ ನ್ಯಾಯಾಲಯವು ಈ ಹಿಂದೆ ಹಲವಾರು ತೀರ್ಪುಗಳನ್ನು ನೀಡಿದೆ. ಅಸ್ಸಾಂನಲ್ಲಿ ರಾಷ್ಟ್ರೀಯ ನಾಗರಿಕರ ನೋಂದಣಿ ಎನ್ಆರ್ಸಿ ಪ್ರಕ್ರಿಯೆಗೆ ಸಂಬಂಧಿಸಿದಂತೆಯೂ ಸರ್ವೋಚ್ಚ ನ್ಯಾಯಾಲಯವು ಮೇಲ್ವಿಚಾರಣೆ ವಹಿಸಿತ್ತು. ಒಟ್ಟಾರೆಯಾಗಿ ಹೇಳುವುದಾದರೆ, 1955ರ ನಾಗರಿಕತ್ವ ಕಾಯ್ದೆ ಮತ್ತು ಅದರ ತಿದ್ದುಪಡಿಗಳು ಭಾರತದಲ್ಲಿ ಬಹಳ ಚರ್ಚಾಸ್ಪದ ವಿಷಯಗಳಾಗಿವೆ. ಸರ್ವೋಚ್ಚ ನ್ಯಾಯಾಲಯವು ಈ ವಿಷಯದಲ್ಲಿ ಅಂತಿಮವಾಗಿ ಯಾವ ತೀರ್ಪು ನೀಡುತ್ತದೆ ಎಂಬುದು ದೇಶದ ಪೌರತ್ವ ಕಾನೂನುಗಳ ಭವಿಷ್ಯದ ಮೇಲೆ ಮಹತ್ವದ ಪರಿಣಾಮ ಬೀರುತ್ತದೆ. ಇತ್ತೀಚಿನ ನಿರ್ದಿಷ್ಟ ತೀರ್ಪು ಅಥವಾ ನ್ಯಾಯಾಲಯದ ಸಮರ್ಥನೆಯ ಬಗ್ಗೆ ನಿಮಗೆ ಹೆಚ್ಚು ವಿವರವಾದ ಮಾಹಿತಿ ಬೇಕಾದಲ್ಲಿ, ದಯವಿಟ್ಟು ಆ ನಿರ್ದಿಷ್ಟ ಪ್ರಕರಣ ಅಥವಾ ವಿಷಯದ ಬಗ್ಗೆ ತಿಳಿಸಿ.
ಓಕೆ, ಸೊ ಇತ್ತೀಚಿನ ತೀರ್ಪು ಅಂದರೆ ಇತ್ತೀಚೆಗೆ ಸರ್ವೋಚ್ಚ ನ್ಯಾಯಾಲಯ ಈ ಒಂದು 1955ರ ನಾಗರಿಕತ್ವ ಕಾಯ್ದೆಯ ನಿಯಮಗಳ ಕುರಿತು ಒಂದು ನ್ಯಾಯಾಲಯ ಒಂದು ಸಮರ್ಥನೆ ಮಾಡಿಕೊಳ್ಳುತ್ತೆ. ಅದು ಎದಕ್ಕೆ ಸಂಬಂಧಪಟ್ಟಿದೆ ಅಂದರೆ ಪ್ಯೂರ್ಲಿ CAA, ಪೌರತ್ವ ತಿದ್ದುಪಡಿ ಕಾಯ್ದೆ. ಸೊ ಅದರ ಬಗ್ಗೆ ಇನ್ ಡೀಟೇಲ್ ಆಗಿ ನಾವು ನೋಡಿದ್ವಿ. ಸೊ CAA ಕುರಿತು ಏನು, ಅದನ್ನು 2019ರ CAA ಪೌರತ್ವ ತಿದ್ದುಪಡಿ ಕಾಯ್ದೆಯ ಒಂದು ಸಾಂವಿಧಾನಿಕತೆಯನ್ನು ಪ್ರಶ್ನಿಸಿ ಸಲ್ಲಿಸಿದ ಅರ್ಜಿಗಳ ಬಗ್ಗೆ ಅದು ಇತ್ತೀಚೆಗೆ ಕೇಂದ್ರೀಕೃತವಾಗಿತ್ತು. ಯಾವುದು? 1955ರ ನಾಗರಿಕತ್ವ ತಿದ್ದುಪಡಿ ಕಾಯ್ದೆ, ಅದು ನಾಗರಿಕತ್ವ ಕಾಯ್ದೆ ನಿಯಮಗಳು. ಓಕೆ, ಅದನ್ನು ಇನ್ ಡೀಟೇಲ್ ಆಗಿ ಈಗ ನಾವು ನೋಡಿದ್ವಿ. ಸೊ ಅದೇನು ಎತ್ತ ಅಂತ ಎಲ್ಲ ಪ್ರಮುಖ ಬೆಳವಣಿಗೆಗಳು ನೋಡಿದ್ವಿ. ಸೊ ಅರ್ಜಿಗಳ ವಿಚಾರಣೆ ಬಗ್ಗೆ, ಕೇಂದ್ರ ಸರ್ಕಾರ ಸಮರ್ಥನೆ ಬಗ್ಗೆ, ಸೊ ಕೋರ್ಟ್ ಅದಕ್ಕೆ ಕಾರ್ಯಾಚರಣೆ ತಡೆ ನೀಡಲು ನಿರಾಕರಣೆ ಬಗ್ಗೆ, ನಿಯಮಗಳ ರಚನೆ ಬಗ್ಗೆ. ಟೋಟಲ್ ಆಗಿ ಹೇಳೋದಾದರೆ 1955 ನಾಗರಿಕತ್ವ ಕಾಯ್ದೆ ಮತ್ತು ಅದರ ತಿದ್ದುಪಡಿಗಳು ಏನಾಗಿದೆ ಭಾರತದಲ್ಲಿ ಬಹಳ ಒಂದು ಚರ್ಚಾಸ್ಪದ ವಿಷಯಗಳಾಗಿವೆ. ಸೊ ಸರ್ವೋಚ್ಚ ನ್ಯಾಯಾಲಯ ಸಹ ಇದರಲ್ಲಿ ಯಾವ ತೀರ್ಪನ್ನು ಅಂತಿಮವಾಗಿ ನೀಡುತ್ತದೆ ಎಂಬುದು ದೇಶದ ಪೌರತ್ವ ಕಾನೂನುಗಳ ಭವಿಷ್ಯದ ಮೇಲೆ ಸಹ ಮಹತ್ವದ ಪರಿಣಾಮ ಬೀರುತ್ತೆ ಅಂತ ಹೇಳಲಾಗುತ್ತೆ. ಓಕೆ, ನೆಕ್ಸ್ಟ್ ನಾವು ಕೇಳೋದಾದರೆ ಸರ್ವೋಚ್ಚ ನ್ಯಾಯಾಲಯವು ಇತ್ತೀಚೆಗೆ 1955ರ ನಾಗರಿಕತ್ವ ಕಾಯ್ದೆಯ 6A ನಿಯಮವನ್ನು ಎತ್ತಿ ಹಿಡಿದಿದೆಯಾ? ಅದು ಏನು ಅನ್ನೋದು ಇನ್ ಡೀಟೇಲ್ ನೋಡ್ತಾ ಹೋಗೋಣ. ಸರ್ವೋಚ್ಚ ನ್ಯಾಯಾಲಯ ಏನು ಮಾಡಿದೆ? ಇತ್ತೀಚೆಗೆ 1955ರ ನಾಗರಿಕತ್ವ ಕಾಯ್ದೆಯ 6A ನಿಯಮವನ್ನು ಎತ್ತಿ ಹಿಡಿದಿದೆಯಾ ಅನ್ನೋದು ನೋಡೋದಾದರೆ,
ಹೌದು, ನೀವು ಹೇಳುವುದು ಸರಿಯಾಗಿದೆ. 2023ರ ಡಿಸೆಂಬರ್ನಲ್ಲಿ ಭಾರತದ ಸರ್ವೋಚ್ಚ ನ್ಯಾಯಾಲಯವು 1955ರ ನಾಗರಿಕತ್ವ ಕಾಯ್ದೆಯ ಕಲಂ 6 ಎಯ ಸಾಂವಿಧಾನಿಕ ಸಿಂಧುತ್ವವನ್ನು ಎತ್ತಿಹಿಡಿದಿದೆ. ಕಲಂ 6 ಎ ಎಂದರೇನು? ಕಲಂ 6 ಎಯು ಅಸ್ಸಾಂ ಒಪ್ಪಂದದ ಅಸ್ಸಾಂ ಅಕಾರ್ಡ್ ಭಾಗವಾಗಿ 1985ರಲ್ಲಿ ನಾಗರಿಕತ್ವ ಕಾಯ್ದೆಗೆ ಸೇರಿಸಲಾದ ಒಂದು ವಿಶೇಷ ನಿಬಂಧನೆಯಾಗಿದೆ. ಇದು ಅಸ್ಸಾಂಗೆ ಬಾಂಗ್ಲಾದೇಶದಿಂದ, ಹಿಂದಿನ ಪೂರ್ವ ಪಾಕಿಸ್ತಾನ, ಬಂದ ವಲಸಿಗರಿಗೆ ಪೌರತ್ವ ನೀಡುವ ವಿಷಯವನ್ನು ನಿರ್ವಹಿಸುತ್ತದೆ. ಇದರ ಮುಖ್ಯ ಅಂಶಗಳು: ಜನವರಿ 1966ಕ್ಕಿಂತ ಮೊದಲು ಅಸ್ಸಾಂಗೆ ಬಂದ ಬಾಂಗ್ಲಾದೇಶ ಮೂಲದ ವ್ಯಕ್ತಿಗಳನ್ನು ಭಾರತೀಯ ನಾಗರಿಕರೆಂದು ಪರಿಗಣಿಸಲಾಗುತ್ತದೆ. ಜನವರಿ 1966ರಿಂದ ಮಾರ್ಚ್ 25, 1971ರ ನಡುವೆ ಅಸ್ಸಾಂಗೆ ಬಂದ ಮತ್ತು ಅಲ್ಲಿ ಸಾಮಾನ್ಯವಾಗಿ ವಾಸಿಸುತ್ತಿರುವ ವ್ಯಕ್ತಿಗಳು ತಮ್ಮನ್ನು ನೋಂದಾಯಿಸಿಕೊಳ್ಳಬೇಕು. ನೋಂದಣಿಯ ನಂತರ ಅವರನ್ನು ಭಾರತೀಯ ನಾಗರಿಕರೆಂದು ಪರಿಗಣಿಸಲಾಗುತ್ತದೆ, ಆದರೆ ಅವರು ನೋಂದಣಿಯ ದಿನಾಂಕದಿಂದ 10 ವರ್ಷಗಳ ಅವಧಿಗೆ ಮತದಾನದ ಹಕ್ಕನ್ನು ಹೊಂದಿರುವುದಿಲ್ಲ. ಮಾರ್ಚ್ 25, 1971ರ ನಂತರ ಅಸ್ಸಾಂಗೆ ಬಂದ ವಲಸಿಗರನ್ನು ಅಕ್ರಮ ವಲಸಿಗರೆಂದು ಪರಿಗಣಿಸಿ ಅವರನ್ನು ಪತ್ತೆಹಚ್ಚಿ ಗಡೀಪಾರು ಮಾಡಬೇಕು. ಸರ್ವೋಚ್ಚ ನ್ಯಾಯಾಲಯದ ತೀರ್ಪು. ಮುಖ್ಯ ನ್ಯಾಯಮೂರ್ತಿ ಡಿವೈ. ಚಂದ್ರಚೂಡ್ ನೇತೃತ್ವದ ಐವರು ನ್ಯಾಯಾಧೀಶರ ಸಾಂವಿಧಾನಿಕ ಪೀಠವು ಕಲಂ 6 ಎಯ ಸಿಂಧುತ್ವವನ್ನು ಪ್ರಶ್ನಿಸಿ ಸಲ್ಲಿಸಲಾಗಿದ್ದ ಅರ್ಜಿಗಳ ವಿಚಾರಣೆ ನಡೆಸಿತ್ತು. ಅರ್ಜಿದಾರರು ಈ ನಿಬಂಧನೆಯು ಸಂವಿಧಾನದ ಆರನೇ ವಿಧಿ, ಪಾಕಿಸ್ತಾನದಿಂದ ಭಾರತಕ್ಕೆ ವಲಸೆ ಬಂದವರ ಪೌರತ್ವದ ಹಕ್ಕುಗಳು, ಮತ್ತು 14ನೇ ವಿಧಿಯನ್ನು, ಸಮಾನತೆಯ ಹಕ್ಕು, ಉಲ್ಲಂಘಿಸುತ್ತದೆ ಎಂದು ವಾದಿಸಿದ್ದರು. ಅಸ್ಸಾಂಗೆ ಮಾತ್ರ ಬೇರೆ ಕಟ್ ಆಫ್ ದಿನಾಂಕವನ್ನು ನಿಗದಿಪಡಿಸುವುದು ತಾರತಮ್ಯ ಎಂದು ಅವರು ಹೇಳಿದ್ದರು. ಆದರೆ ಸರ್ವೋಚ್ಚ ನ್ಯಾಯಾಲಯವು ಈ ವಾದಗಳನ್ನು ತಳ್ಳಿಹಾಕಿತು ಮತ್ತು ಕಲಂ 6 ಎ ಸಾಂವಿಧಾನಿಕವಾಗಿ ಸಿಂಧುವಾಗಿದೆ ಎಂದು ತೀರ್ಪು ನೀಡಿತು. ನ್ಯಾಯಾಲಯವು ಈ ಕೆಳಗಿನ ಪ್ರಮುಖ ಅಂಶಗಳನ್ನು ಪರಿಗಣಿಸಿತು. ಸಂಸತ್ತಿನ ಅಧಿಕಾರ: ಪೌರತ್ವಕ್ಕೆ ಸಂಬಂಧಿಸಿದಂತೆ ಕಾನೂನುಗಳನ್ನು ರೂಪಿಸುವ ವಿಶೇಷ ಅಧಿಕಾರ ಸಂಸತ್ತಿಗೆ ಇದೆ. ಕಲಂ 6 ಎಯು ಈ ಅಧಿಕಾರದ ಅಡಿಯಲ್ಲಿ ಬರುತ್ತದೆ. ಅಸ್ಸಾಂ ಒಪ್ಪಂದದ ಐತಿಹಾಸಿಕ ಹಿನ್ನೆಲೆ. ಅಸ್ಸಾಂ ಚಳವಳಿಯ ನಂತರ ಉಂಟಾದ ಐತಿಹಾಸಿಕ ಸಂದರ್ಭ ಮತ್ತು ಅಸ್ಸಾಂ ಒಪ್ಪಂದದ ಆಧಾರದ ಮೇಲೆ ಈ ನಿಬಂಧನೆಯನ್ನು ಜಾರಿಗೆ ತರಲಾಗಿದೆ. ಇದು ಒಂದು ವಿಶಿಷ್ಟ ಸಮಸ್ಯೆಗೆ ವಿಶಿಷ್ಟ ಪರಿಹಾರವಾಗಿದೆ. ಸಕಾರಣ ವರ್ಗೀಕರಣ: ಅಸ್ಸಾಂ ರಾಜ್ಯವು ಎದುರಿಸಿದ ವಿದೇಶಿ ವಲಸಿಗರ ಅಗಾಧ ಸಮಸ್ಯೆಯ ಹಿನ್ನೆಲೆಯಲ್ಲಿ ಅದಕ್ಕಾಗಿಯೇ ವಿಶೇಷ ನಿಬಂಧನೆಯನ್ನು ರೂಪಿಸುವುದು ಸಕಾರಣ ವರ್ಗೀಕರಣದ, ರೀಸನೇಬಲ್ ಕ್ಲಾಸಿಫಿಕೇಶನ್, ಅಡಿಯಲ್ಲಿ ಬರುತ್ತದೆ ಮತ್ತು ಇದು ಸಂವಿಧಾನದ 14ನೇ ವಿಧಿಯ ಉಲ್ಲಂಘನೆಯಾಗುವುದಿಲ್ಲ. ಸಂವಿಧಾನದ ಆರನೇ ವಿಧಿಯೊಂದಿಗೆ ಸಂಘರ್ಷವಿಲ್ಲ. ಕಲಂ 6 ಎಯು ಸಂವಿಧಾನದ ಆರನೇ ವಿಧಿಗೆ ವಿರುದ್ಧವಾಗಿಲ್ಲ. ಬದಲಾಗಿ ಅದು ಒಂದು ವಿಭಿನ್ನ ಸನ್ನಿವೇಶವನ್ನು ಮತ್ತು ಕಾಲಘಟ್ಟವನ್ನು ಸಂಬೋಧಿಸುತ್ತದೆ ಎಂದು ನ್ಯಾಯಾಲಯ ಅಭಿಪ್ರಾಯಪಟ್ಟಿತು. ಈ ತೀರ್ಪು ಅಸ್ಸಾಂನಲ್ಲಿನ ಪೌರತ್ವ ನಿರ್ಣಯದ ವಿಷಯದಲ್ಲಿ ಮಹತ್ವದ ಪರಿಣಾಮವನ್ನು ಬೀರಿದೆ ಮತ್ತು ದಶಕಗಳಿಂದ ಇದ್ದ ಕಾನೂನು ಅನಿಶ್ಚಿತತೆಗೆ ತೆರೆ ಎಳೆದಿದೆ.
ಓಕೆ, ಎಷ್ಟು ಇನ್ ಡೀಟೇಲ್ ಆಗಿ ಏನು 6A ನಿಯಮವನ್ನು ಸರ್ವೋಚ್ಚ ನ್ಯಾಯಾಲಯ ಪೌರತ್ವ ಸಾರಿ ನಾಗರಿಕತ್ವ ಕಾಯ್ದೆಯ 6A ನಿಯಮವನ್ನು ಇತ್ತೀಚೆಗೆ ಸರ್ವೋಚ್ಚ ನ್ಯಾಯಾಲಯ ಎತ್ತಿ ಹಿಡಿತು, ಯಾಕೆ ಹಿಡಿತು ಅನ್ನೋದನ್ನು ಇನ್ ಡೀಟೇಲ್ ಆಗಿ ನಾವು ನೋಡಿದ್ವಿ. ಹೌದು, 2023 ಡಿಸೆಂಬರ್ನಲ್ಲಿ ಭಾರತ ಸರ್ವೋಚ್ಚ ನ್ಯಾಯಾಲಯವು 1955ರ ನಾಗರಿಕತ್ವ ಕಾಯ್ದೆ ಕಲಂ 6A ಯ ಸಾಂವಿಧಾನಿಕ ಸಿಂಧುತ್ವವನ್ನು ಎತ್ತಿ ಹಿಡಿಯಿತು. ಸೊ ಅದೇನು, ಏಕೆ ಕಲಂ 6A ಅಂದ್ರೇನು, ಸರ್ವೋಚ್ಚ ನ್ಯಾಯಾಲಯ ತೀರ್ಪೇನು, ಎಲ್ಲ ಇನ್ ಡೀಟೇಲ್ ಆಗಿ ಈಗ ನಾವು ನೋಡಿದ್ವಿ. ಓಕೆ, ನೆಕ್ಸ್ಟ್ ನಾವು ನೋಡೋದಾದರೆ ಸರ್ವೋಚ್ಚ ನ್ಯಾಯಾಲಯವು ಇತ್ತೀಚೆಗೆ ಜನವರಿ 1, 1966ರ ಪೂರ್ವದಲ್ಲಿ ಅಸ್ಸಾಂ ರಾಜ್ಯಕ್ಕೆ ಬಂದವರನ್ನು ಭಾರತ ನಾಗರಿಕರೆಂದು ತನ್ನ ತೀರ್ಮಾನದಲ್ಲಿ ಎತ್ತಿ ಹಿಡಿದಿದೆಯಾ? ಸರ್ವೋಚ್ಚ ನ್ಯಾಯಾಲಯವು ಇತ್ತೀಚೆಗೆ ಅಂದರೆ ಜನವರಿ 1, 1966ರ ಪೂರ್ವದಲ್ಲಿ ಅಸ್ಸಾಂ ರಾಜ್ಯಕ್ಕೆ ಬಂದವರನ್ನು ಭಾರತ ನಾಗರಿಕರೆಂದು ತನ್ನ ತೀರ್ಮಾನದಲ್ಲಿ ಎತ್ತಿ ಹಿಡಿದಿದೆಯಾ ಅಂತ ನೋಡೋದಾದರೆ,
ಹೌದು, ನೀವು ಹೇಳುತ್ತಿರುವುದು ಸಂಪೂರ್ಣವಾಗಿ ಸರಿ. ಡಿಸೆಂಬರ್ 2023ರಲ್ಲಿ ಭಾರತದ ಸರ್ವೋಚ್ಚ ನ್ಯಾಯಾಲಯವು 1955ರ ನಾಗರಿಕತ್ವ ಕಾಯ್ದೆಯ ಕಲಂ 6Aಯ ಸಾಂವಿಧಾನಿಕ ಸಿಂಧುತ್ವವನ್ನು ಎತ್ತಿ ಹಿಡಿಯುವಾಗ ಅದರ ಒಂದು ಪ್ರಮುಖ ಭಾಗವಾಗಿ ಈ ಅಂಶವನ್ನು ಪುನರುಚ್ಚರಿಸಿದೆ. ಕಲಂ 6A(2ರ ಪ್ರಕಾರ ಜನವರಿ 1966ಕ್ಕಿಂತ ಮೊದಲು ಬಾಂಗ್ಲಾದೇಶ, ಆ ಸಮಯದಲ್ಲಿ ಪೂರ್ವ ಪಾಕಿಸ್ತಾನ ಸೇರಿದಂತೆ ನಿರ್ದಿಷ್ಟಪಡಿಸಿದ ಪ್ರದೇಶಗಳಿಂದ ಅಸ್ಸಾಂ ರಾಜ್ಯಕ್ಕೆ ಬಂದಿರುವ ಮತ್ತು ಅಂದಿನಿಂದ ಅಸ್ಸಾಂನಲ್ಲಿ ಸಾಮಾನ್ಯವಾಗಿ ವಾಸಿಸುತ್ತಿರುವ ಭಾರತೀಯ ಮೂಲದ ಎಲ್ಲಾ ವ್ಯಕ್ತಿಗಳನ್ನು ಭಾರತದ ನಾಗರಿಕರೆಂದು ಪರಿಗಣಿಸಲಾಗುತ್ತದೆ. ಸರ್ವೋಚ್ಚ ನ್ಯಾಯಾಲಯವು ಕಲಂ 6Aಯನ್ನು ಒಟ್ಟಾರೆಯಾಗಿ ಎತ್ತಿಹಿಡಿದ ಕಾರಣ ಈ ನಿರ್ದಿಷ್ಟ ಉಪನಿಯಮವೂ ಸಹ ಮಾನ್ಯವಾಗಿದೆ ಮತ್ತು ಅದನ್ನು ನ್ಯಾಯಾಲಯವು ತನ್ನ ತೀರ್ಮಾನದಲ್ಲಿ ದೃಢಪಡಿಸಿದೆ. ಇದು ಅಸ್ಸಾಂ ಒಪ್ಪಂದದ ಒಂದು ಮೂಲಭೂತ ಅಂಶವಾಗಿತ್ತು, ಅದನ್ನು ಈಗ ನ್ಯಾಯಾಂಗದ ಪರಿಶೀಲನೆಯಲ್ಲಿ ಎತ್ತಿಹಿಡಿಯಲಾಗಿದೆ.
ಓಕೆ, ಸರ್ವೋಚ್ಚ ನ್ಯಾಯಾಲಯವು ಅಂದರೆ ಇತ್ತೀಚೆಗೆ ಜನವರಿ 1, 1966ರ ಪೂರ್ವದಲ್ಲಿ ಅಸ್ಸಾಂ ರಾಜ್ಯಕ್ಕೆ ಬಂದವರನ್ನು ನಾವು ಭಾರತದ ನಾಗರಿಕರೆಂದು ತನ್ನ ತೀರ್ಮಾನದಲ್ಲಿ ಎತ್ತಿ ಹಿಡಿದಿದೆ. ಸೊ ಅದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ನಾವು ನೀಡಿ ಹೇಳ್ತೇವೆ. ಏನಂದರೆ ಡಿಸೆಂಬರ್ 2023ರಲ್ಲಿ ಭಾರತ ಸರ್ವೋಚ್ಚ ನ್ಯಾಯಾಲಯವು 1955ರ ನಾಗರಿಕತ್ವ ಕಾಯ್ದೆಯ ಕಾಲಂ 6A ಸಾಂವಿಧಾನಿಕ ಸಿಂಧುತ್ವವನ್ನು ಎತ್ತಿ ಹಿಡಿಯುವಾಗ ಅದರ ಒಂದು ಪ್ರಮುಖ ಭಾಗವಾಗಿ ಈ ಅಂಶವನ್ನು ಏನು ಮಾಡ್ತದೆ, ಪುನರ್ ಉಚ್ಚರಿಸ್ತು. ಓಕೆ, ಇನ್ ಡೀಟೇಲ್ ಆಗಿ ನೋಡಿದ್ವಿ. ಓಕೆ, ಇದರಲ್ಲಿ ನೆಕ್ಸ್ಟ್ ನೋಡೋದಾದರೆ ಸರ್ವೋಚ್ಚ ನ್ಯಾಯಾಲಯವು ಇತ್ತೀಚೆಗೆ 1955ರ ನಾಗರಿಕತ್ವ ಕಾಯ್ದೆಯ ಕಲಂ 6A ಅಡಿಯಲ್ಲಿ ಜನವರಿ 1, 1966ರ ಪೂರ್ವದಲ್ಲಿ ನೇಪಾಳದಿಂದ ಪಶ್ಚಿಮ ಬಂಗಾಳಕ್ಕೆ ಬಂದವರನ್ನು ಭಾರತ ನಾಗರಿಕ ಎಂದು ಪರಿಗಣಿಸಲು ಅವಕಾಶ ನೀಡಿದೆಯಾ ಅಂತ ನೋಡೋದಾದರೆ,
ಇಲ್ಲ, ಸರ್ವೋಚ್ಚ ನ್ಯಾಯಾಲಯವು ಇತ್ತೀಚೆಗೆ 1955ರ ನಾಗರಿಕತ್ವ ಕಾಯ್ದೆಯ ಕಲಂ 6A ಅನ್ನು ಎತ್ತಿಹಿಡಿದ ತೀರ್ಪು ನೇಪಾಳದಿಂದ ಪಶ್ಚಿಮ ಬಂಗಾಳಕ್ಕೆ ಜನವರಿ 1966ಕ್ಕಿಂತ ಮೊದಲು ಬಂದವರಿಗೆ ಅನ್ವಯಿಸುವುದಿಲ್ಲ. ಇದಕ್ಕೆ ಕಾರಣಗಳು ಹೀಗಿವೆ.
1. ಕಲಂ 6Aಯ ನಿರ್ದಿಷ್ಟ ವ್ಯಾಪ್ತಿ. ಕಲಂ 6A ವಿಶೇಷವಾಗಿ ಅಸ್ಸಾಂ ರಾಜ್ಯಕ್ಕೆ ಸಂಬಂಧಿಸಿದೆ ಮತ್ತು ಬಾಂಗ್ಲಾದೇಶ, ಹಿಂದಿನ ಪೂರ್ವ ಪಾಕಿಸ್ತಾನ ಒಳಗೊಂಡಂತೆ ನಿರ್ದಿಷ್ಟಪಡಿಸಿದ ಪ್ರದೇಶಗಳಿಂದ ವಲಸೆ ಬಂದ ವ್ಯಕ್ತಿಗಳಿಗೆ ಮಾತ್ರ ಅನ್ವಯಿಸುತ್ತದೆ. 2. ಭೌಗೋಳಿಕ ಮತ್ತು ಮೂಲದ ವ್ಯತ್ಯಾಸ. ನೀವು ಉಲ್ಲೇಖಿಸುತ್ತಿರುವ ಸನ್ನಿವೇಶದಲ್ಲಿ ವಲಸೆ ಬಂದಿರುವ ದೇಶ ನೇಪಾಳ ಮತ್ತು ಅವರು ಬಂದಿರುವ ರಾಜ್ಯ ಪಶ್ಚಿಮ ಬಂಗಾಳ. ಕಲಂ 6Aಯು ಬಾಂಗ್ಲಾದೇಶದಿಂದ ಅಸ್ಸಾಂಗೆ ಬಂದವರಿಗೆ ಸಂಬಂಧಿಸಿದೆ. ಆದ್ದರಿಂದ ಸರ್ವೋಚ್ಚ ನ್ಯಾಯಾಲಯವು ಕಲಂ 6A ಅನ್ನು ಎತ್ತಿಹಿಡಿದಿರುವುದು ಅಸ್ಸಾಂಗೆ ಬಾಂಗ್ಲಾದೇಶದಿಂದ ಬಂದ ವಲಸಿಗರ ಪೌರತ್ವಕ್ಕೆ ಸಂಬಂಧಿಸಿದ ನಿಬಂಧನೆಗಳನ್ನು ಮಾತ್ರ ದೃಢಪಡಿಸುತ್ತದೆ. ಇದು ನೇಪಾಳದಿಂದ ಪಶ್ಚಿಮ ಬಂಗಾಳಕ್ಕೆ ಬಂದವರಿಗೆ ಯಾವುದೇ ರೀತಿಯಲ್ಲಿ ಅನ್ವಯವಾಗುವುದಿಲ್ಲ. ನೇಪಾಳ ಮತ್ತು ಭಾರತದ ನಡುವೆ ವಿಶೇಷ ಒಪ್ಪಂದಗಳಿದ್ದು, 1950ರ ಭಾರತ ನೇಪಾಳ ಶಾಂತಿ ಮತ್ತು ಸ್ನೇಹ ಒಪ್ಪಂದ, ಅದರ ಅಡಿಯಲ್ಲಿ ನೇಪಾಳಿ ನಾಗರಿಕರು ಭಾರತದಲ್ಲಿ ವಾಸಿಸಲು ಮತ್ತು ಕೆಲಸ ಮಾಡಲು ಕೆಲವು ಸೌಲಭ್ಯಗಳನ್ನು ಹೊಂದಿದ್ದಾರೆ. ಆದರೆ ಭಾರತೀಯ ಪೌರತ್ವವನ್ನು ಪಡೆಯಲು ಅವರು ನಾಗರಿಕತ್ವ ಕಾಯ್ದೆ 1955ರ ಇತರ ಸಾಮಾನ್ಯ ನಿಬಂಧನೆಗಳ ಅಡಿಯಲ್ಲಿ, ಉದಾಹರಣೆಗೆ ನೋಂದಣಿ ಅಥವಾ ನೈಸರ್ಗೀಕರಣದ ಮೂಲಕ ಅರ್ಹತೆಗಳನ್ನು ಪೂರೈಸಬೇಕಾಗುತ್ತದೆ, ಕಲಂ 6A ಅಡಿಯಲ್ಲಲ್ಲ.
ಓಕೆ, ಅಂದರೆ ಯಾವುದೇ ಕಾರಣಕ್ಕೂ ಏನು ಸರ್ವೋಚ್ಚ ನ್ಯಾಯಾಲಯ ಇತ್ತೀಚೆಗೆ 1955ರ ನಾಗರಿಕತ್ವ ಕಾಯ್ದೆ ಕಲಂ 6A ಅಡಿಯಲ್ಲಿ ಜನವರಿ 1, 1966ರ ಪೂರ್ವದಲ್ಲಿ ನೇಪಾಳದಿಂದ ಪಶ್ಚಿಮ ಬಂಗಾಳಕ್ಕೆ ಬಂದವರನ್ನು ಭಾರತ ನಾಗರಿಕರೆಂದು ಪರಿಗಣಿಸಲು ಅವಕಾಶ ನೀಡಿಲ್ಲ. ಓಕೆ, ಅದು ನೀಡಿರೋದು ಓನ್ಲಿ ಅಸ್ಸಾಮಿಂದ ಅಸ್ಸಾಂಗೆ ಬಂದವರು, ಬಾಂಗ್ಲಾದೇಶದಿಂದ ಅಸ್ಸಾಂಗೆ ಬಂದವರು ಮಾತ್ರ. ಓಕೆ, ಇನ್ ಡೀಟೇಲಾಗಿ ನಾನು ನೋಡಿದ್ವಿ. ಓಕೆ, ಈಗ ಪ್ರಶ್ನೆಗೆ ಹೋಗೋಣ. ಓಕೆ, ಈ ಪ್ರಶ್ನೆ ಏನು ಹೇಳುತ್ತೆ? ಇತ್ತೀಚೆಗೆ ಸರ್ವೋಚ್ಚ ನ್ಯಾಯಾಲಯವು 1955ರ ನಾಗರಿಕತ್ವ ಕಾಯ್ದೆಯ ನಿಯಮ ಸಮರ್ಥಿಸಿದೆ ಅಂತ ಇನ್ ಡೀಟೇಲಾಗಿ ನೋಡಿದ್ವಿ. ಸೊ ಆ ಸ್ಟೇಟ್ಮೆಂಟ್ ಸಮರ್ಥ ಇದು ಬರುತ್ತಾ? ಸರ್ವೋಚ್ಚ ನ್ಯಾಯಾಲಯವು 1955ರ ನಾಗರಿಕತ್ವ ಕಾಯ್ದೆ 6A ನಿಯಮವನ್ನು ಎತ್ತಿ ಹಿಡಿದಿದೆ. ಓಕೆ, ಈ ಸ್ಟೇಟ್ಮೆಂಟು ಸರಿ. ಎರಡನೇ ಸ್ಟೇಟ್ಮೆಂಟು, ಬಾಂಗ್ಲಾದೇಶದಿಂದ ಜನವರಿ 1, 1966ರ ಪೂರ್ವದಲ್ಲಿ ಅಸ್ಸಾಂ ರಾಜ್ಯಕ್ಕೆ ಬಂದವರನ್ನು ಭಾರತ ನಾಗರಿಕರೆಂದು ಸರ್ವೋಚ್ಚ ನ್ಯಾಯಾಲಯ ತನ್ನ ತೀರ್ಮಾನದಲ್ಲಿ ಎತ್ತಿ ಹಿಡಿದಿದೆ. ಓಕೆ, ಈ ಸ್ಟೇಟ್ಮೆಂಟು ಸರಿ. 1955ರ ನಾಗರಿಕತ್ವ ಕಾಯ್ದೆ ಕಲಂ 6A ಅಡಿಯಲ್ಲಿ ಜನವರಿ 1, 1966ರ ಪೂರ್ವದಲ್ಲಿ ನೇಪಾಳದಿಂದ ಪಶ್ಚಿಮ ಬಂಗಾಳಕ್ಕೆ ಬಂದವರನ್ನು ಭಾರತ ನಾಗರಿಕರೆಂದು ಪರಿಗಣಿಸಲು ಅವಕಾಶ ನೀಡಿದೆಯಾ? ಇಲ್ಲ, ಈ ಸ್ಟೇಟ್ಮೆಂಟು ಸರಿ. ಸೊ ಒಂದೆರಡು ಸ್ಟೇಟ್ಮೆಂಟ್ ಸರಿ ಅಂದರೆ ಆನ್ಸರ್ is 3. Okay, ಏನಾದರೂ ಈ ಕ್ವಶನಲ್ಲಿ ಏನಾದರೂ ನಿಮ್ಗೆ ಹೇಳ್ಬೇಕನ್ಸಿದ್ರೆ ಖಂಡಿತ ಕಾಮೆಂಟ್ ಮಾಡಿ. ಹಾಗೆಯೇ ಏನೋ ಡೌಟ್ ಇದ್ದರೂ ಸಹ ನನಗೆ ತಿಳಿಸಿ. ಜೊತೆಗೆ ಜೊತೆಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ ಶೇರ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ, ಈ ಒಂದು question with in detail explanation ಇಲ್ಲಿಗೆ ಮುಗಿಸ್ತಿದ್ದೀನಿ. Once again all of you thank you.